ಅದಕ್ಕೆ ಒಂದು ಗಿಡಕ್ಕೆ ಇಪ್ಪತ್ತು ಫೀಟ್ ಗ್ಯಾಪ್, ಇನ್ನೊಂದು ಗಿಡಕ್ಕೆ ಹತ್ತು ಫೀಟ್ ಗ್ಯಾಪ್. ಹಾಗೆ ಇದು ಮೂರು ಎಕರೆ ಜಾಗದಲ್ಲಿ ಮುನ್ನೂರ ಅರವತ್ತು ಗಿಡ ಉಂಟು ಇದರಲ್ಲಿ. ಈಗ ನಾವು ನೆಟ್ಟು ಒಂದೂವರೆ ವರ್ಷ ಆಯ್ತಷ್ಟೇ, ನಾಡ್ದು ಅಕ್ಟೋಬರಿಗೆ ಎರಡು ವರ್ಷ ಆಗ್ತದೆ. ಈಗ ಶುರುವಾಗಿದೆ ಹಿಡಿಲಿಕ್ಕೆ. ಇದಕ್ಕೇನು ಇದನ್ನು ಸಾಕಲಿಕ್ಕೆ ದೊಡ್ಡ ಕಷ್ಟ ಏನಿಲ್ಲ. ಸ್ವಲ್ಪ ಸಣ್ಣ ಗಿಡ ಇರುವಾಗ ಮಾತ್ರ ಸ್ವಲ್ಪ ಆರೈಕೆ ಮಾಡಬೇಕು, ಆನಂತರ ಅದರಷ್ಟಕ್ಕೆ ಆಗ್ತದೆ. ನೀರು ಕೂಡ ತುಂಬಬೇಕಂತೇಳಿಲ್ಲ. ಮತ್ತು ಇದನ್ನು ಇದು ಹಣ್ಣಾಗಬೇಕಂತೇಳಿಲ್ಲ, ಹಸಿ ಇರುವಾಗಲೇ ಇದನ್ನು ಕೊಂಡೋಗಿ ಪ್ರೋಸೆಸ್ಸಿಂಗ್ ಮಾಡಿ ಇದರ ಪೌಡರನ್ನು ನಾವು ಈ ಚಪಾತಿ ಆಟ ಎಲ್ಲ ಮಾಡ್ತೇವಲ್ಲ, ಅದೇ ತೀ ಅದೇ ಥರ ಆಟ ಮಾಡಿ ದೋಸೆ ಮಾಡ್ಬೋದು, ಚಪಾತಿ ಮಾಡ್ಬೋದು, ಅಥವಾ ಬೇರೆ ಆಟದೊಟ್ಟಿಗೆ ಇದನ್ನು ಸೇರಿಸಿ ಕೂಡ ಮಾಡಿದರೆ ಅದು ಕ್ರಮೇಣ ಸಕ್ಕರೆ ಕಾಯಿಲೆಗೆ ಒಳ್ಳೆಯದಾಗ್ತದೆ ಅಂಥೇಳಿ ಸಂಶೋಧನೆ ಮಾಡಿದವರು ಇದ್ದಾರೆ. ಕೊಚ್ಚಿನ ಹತ್ತಿರ ಒಬ್ಬರು ಅಮೆರಿಕದಲ್ಲಿ ಇಂಜಿನಿಯರಿಂಗ್ ಆಗಿ ಕೆಲಸ ಮಾಡಿ ಊರಿನಲ್ಲಿ ಬಂದು ಇದನ್ನೇ ಕೃಷಿ ಮಾಡಿ ಅವರದ್ದೊಂದು ಇಂಟರ್ವ್ಯೂನಲ್ಲಿ ಅವರು ಹೇಳಿದ್ದಾರೆ, ಮೂರು ತಿಂಗಳಾಗುವಾಗ ನೀವು ಟೆಸ್ಟ್ ಮಾಡಿದರೆ ತನ್ನಷ್ಟಕ್ಕೆ ನಿಮ್ಮ ಶುಗರ್ ಲೆವೆಲ್ ಕಡಿಮೆ ಆಗ್ತದೆ ಅಂತೇಳಿ ಅವರು ಸಂಶೋಧನೆ ಮಾಡಿ ಹೇಳಿದ್ದಾರೆ. ಆದ ಕಾರಣ ಹಲಸು ಈ ಇದಕ್ಕೆ ಈಗ ಇದಕ್ಕೆ ಇರುವ ಮಾರ್ಕೆಟ್ ಅಂತ ಹೇಳಿದರೆ ಎಣ್ ಭಾರತದಲ್ಲಿ ಅಲ್ಲ, ಹೊರಗೆ ದೇಶದಲ್ಲಿ. ಹೊರ ದೇಶದಲ್ಲಿ ಭಾಳ ಡಿಮಾಂಡ್ ಇದೆ ಇದಕ್ಕೆ. ನಾವು ಈ ಗಿಡ ಹಾಕುವಾಗ ನಮ್ಮ ಜಾಕ್ ಅನಿಲ್, ಪುತ್ತೂರಿನ ಹತ್ತಿರವರ ಜಾಕ್ ಅನಿಲ್ನಿಂದ ಗಿಡ ತಂದದ್ದು. ನಾನು ಅವ್ರ ಹತ್ರ ಹೇಳಿದೆ, ನೀವೆಲ್ಲ ನಮಗೆ ಗಿಡ ಕೊಡ್ತೀರಿ, ಇದು ಹಿಡಿದ ನಂತರ ಏನು ಮಾಡೋದಂತ. ಅದಕ್ಕೆ ಅವ್ರು ಹೇಳಿದರು, ನೀವೇನು ಹೆದರಬೇಡಿ, ಅದನ್ನು ಕಾಯಿ ಕೊಂಡೋಗ್ತಾರೆ, ಹಣ್ಣು ಕೊಂಡೋಗ್ತಾರೆ, ಅದೆಲ್ಲ ಜವಾಬ್ದಾರಿ ನನಗೆ ಬಿಟ್ಟು ಬಿಡಿ ಅಂತ ಹೇಳಿದ್ದಾರೆ. ಆದ ಕಾರಣ ಈಗ ನಮಗೆ ಒಂದೂವರೆ ವರ್ಷದಲ್ಲೇ ಇದು ಹಿಡಿಲಿಕ್ಕೆ ಶುರು ಆಯಿತು. ಆದರೆ ಇದು ಕಮರ್ಷಿಯಲ್ ವ್ಯಾಲ್ಯೂ ಅಂತ ಬರಬೇಕಿದ್ರೆ ಇನ್ನೊಂದು ವರ್ಷ ಕಡಿಮೆ ಪಕ್ಷ ಬೇಕು. ಆದರೆ ಏನು ಇದಕ್ಕೆ ದೊಡ್ಡ ಖರ್ಚಿನಲ್ಲಿ ಮಾಡಿದಂಥ ಇದಲ್ಲ, ಖಾಲಿ ಜಾಗ ತಯಾರು ಮಾಡಲಿಕ್ಕೆ ಮಾತ್ರ ಖರ್ಚು. ಮತ್ತು ಗಿಡ ನಟ್ಟ ನಂತರ ಅದಕ್ಕೆ ಅದು ಆರೈಕೆಗೆಲ್ಲ ಅಷ್ಟು ದೊಡ್ಡ ಖರ್ಚೇ ಇಲ್ಲ. ಇದು ಇದೊಂದು ಮೂರು ಎಕರೆಯಲ್ಲಿ ಇದು, ಮತ್ತು ಇನ್ನೊಂದು ನಾಲ್ಕು ಎಕರೆಯಲ್ಲಿ ನಾವು C P C R I ಇಂದ ಎರಡು ಥರದ್ದು, ಒಂದು C P C R I ಕಾಸರಗೋಡಿಂದ, ಒಂದು C P C R I ಕಿದೂನಿಂದ, ಎರಡು ವೆರೈಟಿದು ಗಿಡ ತಂದು ಒಂದು ನಾ ಇನ್ನೂರ ಎಂಬತ್ತು ಗಿಡ ಉಂಟು ಅಲ್ಲಿ ನಾಲ್ಕು ಎಕರೆಯಲ್ಲಿ. ಮೂವತ್ತು ಮೂವತ್ತು ಫೀಟ್ ಗ್ಯಾಪ್, ಮೂವತ್ತು ಫೀಟ್ ಗ್ಯಾಪ್ ಇಡಲೇಬೇಕಂತ ಹೇಳ್ತಾರೆ ಅವ್ರು. ಯಾಕಂತ ಹೇಳಿದ್ರೆ ಮೂವತ್ತು ಗ್ಯಾಪ್ ಫೀಟ್ ಗ್ಯಾಪ್ ಇಡದಿದ್ದರೆ ನಮಗೆ ಅದರಲ್ಲಿ ಫಲ ಕಡಿಮೆ ಆಗ್ತದೆ. ಅದು ಗಿಡ ಭಾಳ ಅದು ಒಳ್ಳೆ ಹರಡಿ ಹೋಗಬೇಕದು ಅದರ ಎಲೆ. ಅದು ಇಲ್ಲದಿದ್ದರೆ ನಾವು ಹತ್ತಿರ ಹತ್ತಿರ ಇಟ್ಟರೆ ಎಲೆ ಹೀಗೆ ಹೋದರೆ ಅದರಲ್ಲಿ ಫಲ ಕಡಿಮೆ ಆಗ್ತದೆ. ಅಂಥದ್ದು ಒಂದು ಮೂವತ್ತು ಫೀಟ್ ಗ್ಯಾಪ್ನಲ್ಲಿ ಅಲ್ಲಿ ಇಟ್ಟಿದ್ದೇವೆ. ಅದರ ಎಡೆಯಲ್ಲಿ ಎಲ್ಲ ಬೇರೆ ಬೇರೆ ಥರದ ಫಲವಸ್ತುಗಳನ್ನು ನಮ್ಮ ನಮ್ಮ ಉಪಯೋಗಕ್ಕೋಸ್ಕರ ಮಾಡಿದಲ್ಲಿ ಒಂದು ಏಳೆಂಟು ವೆರೈಟಿದ್ದು ಹಲಸು, ಒಂದು ಐದಾರು ವೆರೈಟಿದ್ದು ಮಾವು, ಮತ್ತೊಂದು ಅಷ್ಟು ವೆರೈಟಿದ್ದು ಪೇರಳೆ, ಮತ್ತು ರಂಬುಟಾನ್, ಚಿಕ್ಕು ಎಲ್ಲ ಅಲ್ಲಿ ಮಾಡಿದ್ದೇವೆ. ಇದು ಏನು ಬೇಡದಂಥ ಬಂಜರು ಭೂಮಿ ಅಂತ ಹೇಳ್ಬೋದು, ಆ ಥರ ಇತ್ತಿದು. ಅದನ್ನು ನಾವು ಒಂದು ಭೂಮಿ ಅಂತ ಹೇಳಿದರೆ ಅದನ್ನು ನಾವು ಅಭಿವೃದ್ಧಿಪಡಿಸಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇದನ್ನೆಲ್ಲ ಮಾಡಿದ್ದು. ಇದರಲ್ಲಿ ನಮಗೆ ಇದರಲ್ಲಿ ಉತ್ಪತ್ತಿ ಎಷ್ಟಾಗ್ತದೆ, ಇದು ನಾವು ಹಾಕಿದ ಹಣ ಯಾವಾಗ ಬರ್ತದೆ ಅಂತೇಳಿ ಲೆಕ್ಕ ಹಾಕಿದರೆ ಅದು ಅಷ್ಟು ದೊಡ್ಡ ಇದು ಆಗಲಿಕ್ಕಿಲ್ಲ. ಆದರೂ ಕೂಡ ನಾವೊಂದು ಭೂಮಿಯನ್ನು ಅದಕ್ಕೆ ಬೇಕಾದ ರೀತಿಯಲ್ಲಿ ಅದನ್ನು ಅಭಿವೃದ್ಧಿಪಡಿಸಿದ್ರೆ ಅದೇ ಒಂದು ಸಂತೋಷ.
ಈಗ ಅನಿವಾಸಿ ಭಾರತೀಯರಾಗಿ ಕೃಷಿಗೆ ಹೇಗೆ ಒಲವು?
<laughs> ನಾವು ಅಂದರೆ ನಾವೊಂದು ನಿಯಮ ಮಾಡಿದ್ದು ನಮ್ಮ ಕಂಪನಿಯಲ್ಲಿ, ಅರವತ್ತು ವರ್ಷದಲ್ಲಿ ಎಲ್ಲರೂ ರಿಟೈರ್ ಆಗಬೇಕಂತ. ಹಾಗೆ ನಾವು ಕೂಡ ಅರವತ್ತರಲ್ಲಿ ರಿಟೈರ್ ಆಗುವಾಗ ಮತ್ತು ನಮ್ಮದು ಮನೆಯಲ್ಲಿ ಇಲ್ಲಿಗ ಉತ್ಸವ ನಡೀತಾ ಉಂಟು. ಇವತ್ತಿನಿಂದ ಶುರು, ಮೂರು ನಾಲ್ಕು ಐದು ಮೂರು ದಿವಸ. ಇಲ್ಲಿ ಒಂಬತ್ತು ದೈವಗಳಿದೆ, ಮೂರು ನಾಗವನಗಳುಂಟು. ಇದಕ್ಕೆಲ್ಲ ತುಂಬ ವರ್ಷದಲ್ಲಿ ತುಂಬ ಅದರದ್ದು ಕೆಲಸ ನಡಿ ನಡೀತಾ ಇರ್ತದೆ. ಆದರೆ ಈಗ ಇದು ನಮ್ಮದು ವಾರ್ಷಿಕ ಜಾತ್ರೆ ಇದು ಮೂರು ದಿವಸದ್ದು. ಹಾಗೆ ಇದಕ್ಕೋ ಇದಕ್ಕೆ ಈ ಮನೆಗೋಸ್ಕರ ಮತ್ತು ಈ ಇದಕ್ಕೋಸ್ಕರ ನಾವು ಹಲವು ವರ್ಷಗಳಿಂದ ಒಂದೊಂದು ವಾರ ಬಂದು ಇಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದೇವೆ ನಾವು. ಇಲ್ಲದಿದ್ದರೂ ಈಗ ಬರ್ತಿದ್ದೇವೆ ಇಲ್ಲಿಗೆ. ಈಗ ನಾವು ರಿಟೈರ್ ಆದ ನಂತರ ಇದಕ್ಕೆ ತುಂಬ ಇದರ ಬಗ್ಗೆ ಆಸಕ್ತಿ ಉಂಟು ನಮಗೆ. ಯಾಕಂತೇಳಿದರೆ ಇದು ಐನೂರು ವರ್ಷಗಳಿಂತಲೂ ಹೆಚ್ಚು ಇರುವಂಥ ಒಂದು ಪೂರ್ವಿಕರ ಒಂದು ವ್ಯವಸ್ಥೆ ಇದು. ಅದನ್ನು ಹಾಳು ಮಾಡಬಾರ್ದು, ಅದನ್ನು ನಾವು ಆದರೆ ಅಭಿವೃದ್ಧಿ ಪಡಿಸಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಇಲ್ಲಿ ಬಂದು ಅದಕ್ಕೆ ಬೇಕಾದಂತಹ ನಾವು ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ನಾವಂತ ಹೇಳಿದರೆ ಈ ದೈವ ಅಂತ ಹೇಳಿದರೆ ನಮಗೆ ಮನೆ, ನಮ್ಮ ಮನೆಗೆ ಮಾತ್ರ ಅಲ್ಲ, ಇಡೀ ಊರಿಗೆ ಇದು ದೈವ. ಯಾಕಂತ ಹೇಳಿದರೆ ಇದು ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಅಗ್ನಿಸ್ಪರ್ಶ ಆಗಿ ಒಂದು ಹತ್ತು ವರ್ಷ ಎಲ್ಲಿ ಏನು ಕಾರ್ಯಕ್ರಮ ನಡೀಲಿಲ್ಲ ಇಲ್ಲಿ. ಆ ಹತ್ತು ವರ್ಷದಲ್ಲಿ ಅದರ ಮಹತ್ವ ಏನು ಅಂತೇಳಿ ನಮ್ಮ ಇಡೀ ಊರಿಗೆ ಗೊತ್ತಾಗ ಗೊತ್ತಾಗಿದೆ. ಆ ನಂತರ ಎರಡು ಸಾವಿರದ ನಾಲ್ಕರನೇ ಅದನ್ನು ಪುನಃ ಪ್ರತಿಷ್ಠಾಪನೆ ಮಾಡಿ ವೈಭವ ವೈಭವದಿಂದ ಈಗ ನಡೆಯುವಂಥ ಈ ಮೂರು ದಿವಸದ ಕಾರ್ಯಕ್ರಮ. ಈಗ ಏನಾಗಿದೆ ಅಂತ ಹೇಳಿದರೆ, ಈ ನಮಗೆ ಎರಡು ಸಾವಿರದ ನಾಲ್ಕರಿಂದ ಈಗ ಇಪ್ಪತ್ತೊಂದು ವರ್ಷಗಳಿಂದ ಇದು ನಡೀತಾ ಉಂಟು. ಅದರದ್ದು ಒಂದು ವ್ಯತ್ಯಾಸವನ್ನೇ ನಾವು ಈ ಊರಿನಲ್ಲಿ ಕಾಣ್ಬೋದು. ನಮಗಂದರೆ ಆ ಹತ್ತು ವರ್ಷ ಇಲ್ಲದಿರುವಾಗ ಈ ಊರಿಗೆ ಬೆಳಕಿಲ್ಲದಾಗಿತ್ತು. ಈಗ ಈ ಇಪ್ಪತ್ತೊಂದು ವರ್ಷದಲ್ಲಿ ಇದರ ಒಂದು ಮಹತ್ವ ಎಷ್ಟುಂಟಂತ ಹೇಳಿದರೆ ಎಲ್ರಿಗೂ ಸುಭಿಕ್ಷೆ, ಶಾಂತಿ, ನೆಮ್ಮದಿ ಎಲ್ಲ ಇದರಿಂದ ಸಿಗುವಂಥ ಒಂದು ಒಂದು ವ್ಯವಸ್ಥೆ ಅದು. ಯಾವ ನಮ್ಮ ಬಹಳ ಪೂರ್ವಜರಿಂದ ಬಂದಂಥ ಒಂದು ವ್ಯವಸ್ಥೆಯನ್ನು ನಾವು ಮುಂದುವರಿಸ್ತಾ ಹೋಗ್ತಾ ಹೋಗ್ತಾ ಇದ್ದೇವೆ. ಅದಕ್ಕೆ ಬೇಕಾದ ಎಲ್ಲ ಸಹಕಾರ ಮತ್ತು ಅದಕ್ಕೆ ಬೇಕಾದ ಸ್ಫೂರ್ತಿ ನಮ್ಮ ಜನರಿಂದ ಸಿಗ್ತಾ ಉಂಟು ಇಲ್ಲಿ. ಯಾಕಂತೇಳಿದರೆ ಇಷ್ಟು ದೊಡ್ಡ ವ್ಯವಸ್ಥೆಯನ್ನು ನೋಡಿಕೊಳ್ಳುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೆ ನಮಗೆ ಇದು ಇದು ನಮ್ಮ ಸಂಪತ್ತು. ಯಾಕಂತೇಳಿದರೆ ಇದು ನಮಗೆ ಬೇಕಂತ ಹೇಳಿದರೆ ಕೆ ಸಿಗುವಂಥ ವಸ್ತಲ್ಲ. ನಮ್ಮ ಎಷ್ಟೋ ಅನಾದಿ ಕಾಲದಿಂದ ಬಂದಂಥ ಒಂದು ಒಂದು ಮನೆತನದಲ್ಲಿ ನಾವು ಇರುವುದೇ ನಮಗೆ ಒಂದು ಭಾಗ್ಯ. ಆದ ಕಾರಣ ಅದೇ ಅದಕ್ಕೆ ಬೇಕಾದ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಈ ವ್ಯವಸ್ಥೆಯನ್ನು ಕೂಡ ನಾವು ಸ್ವಲ್ಪ ನಮ್ಮ ಸುತ್ತಮುತ್ತಲಿರುವ ಜಾಗವನ್ನು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳೆಸಿ, ಇದು ನಾನೊಂದು ಮೂರು ಎಕರೆ ಸ್ಥಳ ಹೇಗೆ ಇದು ಒಳ್ಳೆಯದಾಗಿ ಬಂದರೆ ಈ ಊರಿನಲ್ಲಿ ಎಲ್ಲರನ್ನು ಸೇರಿಸಿಕೊಂಡು ಒಂದು ಒಟ್ಟಿಗೆ ಎಲ್ಲರೂ ಇದನ್ನು ಕೃಷಿ ಮಾಡುವಂಥ ಒಂದು ಒಂದು ಆಸೆ ಉಂಟು ನಮಗೆ. ಯಾಕಂತೇಳಿದರೆ ಎಲ್ಲರ ಹತ್ರ ಸಣ್ಣ ಸಣ್ಣ ಒಂದು ಇಪ್ಪತ್ತು ಸೆನ್ಸ, ಮೂವತ್ತು ಸೆನ್ಸ, ಅರ್ಧ ಎಕರೆ, ಒಂದು ಎಕರೆ ಜಾಗ ಇರುವವರೆಗೂ ಕೂಡ ಇಂಥ ಒಂದು ಕೃಷಿ ಮಾಡಿ ನಮಗೆ ಅದರಲ್ಲಿ ಸ್ವಲ್ಪ ಹಣ ಗಳಿಸ್ಬೋದು ಎನ್ನುವ ಒಂದು ಧೈರ್ಯ ಮಾಡಿಕೊಳ್ ಕೊಡಬೇಕು ಅಂತೇಳಿ ಒಂದು ಉದ್ದೇಶದಿಂದ ನಾವು ಈಗ ಒಂದು ಎರಡು ವರ್ಷ ಮೂರು ವರ್ಷ ಹೀಗೆ ನೋಡುದು. ಇದರಿಂದ ಒಳ್ಳೆಯದಾದರೆ ಬೇರೆಯವರಿಗೆ ಕೂಡ ಹೇಳಿ ಒಂದು ಸಣ್ಣ ಮೂಮೆಂಟನ್ನೇ ಮಾಡಬೇಕು ಅಂತ ಒಂದು ನಮ್ಮ ಇಚ್ಛೆ ಉಂಟು. ಆದ ಕಾರಣ ಇಲ್ಲೆಲ್ಲ ಸುತ್ತಮುತ್ತ ಇರುವವರಿಗೂ ಕೂಡ ಇದೇನು ದೊಡ್ಡ ಒಂದು ಇದಲ್ಲ, ಸಣ್ಣ ಇದರಲ್ಲಿ ಸ್ಟಾ ಶುರು ಮಾಡಿ ಇದರಿಂದ ಒಂದು ಕೃಷಿಯಿಂದ ಏನಾದರೂ ಒಂದು ಲಾಭ ಆಗೋದಿದ್ರೆ ಯಾಕೆ ಬಿಡು ಮಾಡಬಾರ್ದು ನಾವು ಎನ್ನುವ ಒಂದು ಉದ್ದೇಶದಿಂದ ಆ ರೀತಿಯ ಒಂದು ಆಲೋಚನೆ ಕೂಡ ಇದೆ.
ಐವತ್ತು ಗಿಡಗಳಿಗೆ ಒಂದು ಇಟ್ಟರೆ ಸಾಕಿದು. ಇದರ ಕೆಳಗೆ ಉಪ್ಪಿನೀರು, ಇದರ ಮೇಲೆ ಇಲ್ಲಿ ಒಂದು ಟ್ಯಾಬ್ಲೆಟ್ ಉಂಟು. ಆ ಟ್ಯಾಬ್ಲೆಟಿಗೆ ಒಂದು ಸ್ಮೆಲ್ ಉಂಟು, ಆ ಸ್ಮೆಲ್ಲಿಗೆ ಕುರುವಾಯಿ ಬರ್ತದೆ. ಈಗ ಇದು ನೀರು ಖಾಲಿಯಾಗಿದೆ. ತುಂಬ ಬೀಳ್ತದೆ. ಈಗ ಸಮ್ಮರ್ ಅಲ್ವಾ, ಈಗ ಕಡಿಮೆ ಆಯಿತು. ಈ ಮಳೆ ಬಿದ್ದ ಸಮಯದಲ್ಲಿ ತುಂಬ ಬರುವುದು ನಮಗಂದರೆ. ಈ ಸಣ್ಣ ಗಿಡ ಇರುವಾಗ ಭಾಳ ಕಷ್ಟ. ಇದು ಇಷ್ಟು ದೊಡ್ಡದಾದ ನಂತರ ಇನ್ನೂ ತೊಂದರೆ ಇಲ್ಲ. ಇನ್ನು ಅದು ಬಂದರೂ ಕೂಡ ಅದಕ್ಕೆ ಅಷ್ಟು ಸುಲಭದಲ್ಲಿ ಹೊಡಿಕೆ ಆಗುದಿಲ್ಲ. ಈ ಸಣ್ಣ ಗಿಡ ಇರುವಾಗ ಅದನ್ನು ಮೇಲೆ ಬರಲಿಕ್ಕೆ ಬಿಡುವುದಿಲ್ಲ. ಇದು ಈಗ ನೆಟ್ಟು ನಾಡ್ದು ಅಕ್ಟೋಬರ್ಗೆ ಎರಡು ವರ್ಷ ಆಗ್ತದೆ ಅಷ್ಟೇ. ಇದನ್ನು ಫಸ್ಟ್ ಹೂ ಬಂದ ಕೂಡಲೇ ಅದನ್ನು ಚಿವುಟಿ ತೆಗಿಬೇಕು. ಮತ್ತೆ ಇದರ ಗೆಲ್ಲು ಕೂಡ ಹಾಗೆ, ತುಂಬ ಗೆಲ್ಲು ಬಂದರೆ ಎಡೆಡೆಯಿಂದ ಗೆಲ್ಲು ಕಟ್ ಮಾಡಬೇಕು ನಾವು. ಆಗ ಏನಾಗ್ತದೆ ಅಂತ ಹೇಳಿದ್ರೆ ಇರುವ ಗೆಲ್ಲು ಸ್ವಲ್ಪ ಗಟ್ಟಿ ಆಗ್ತದೆ. ಮತ್ತೆ ಅದಕ್ಕೆ ತುಂಬ ಹಿಡಿಯುವಾಗ ಅದನ್ನು ಸ್ಟ್ರೆಂತ್ ಸಾಕಾಗುದಿಲ್ಲ. ಅದಕ್ಕೆ ಈ ಎಡೆ ಎಡೆಯಲ್ಲಿ ಇರೋದನ್ನೆಲ್ಲ ಕಟ್ ಮಾಡ್ತಾ ಹೋಗೋದು.
ಜಾಕನಿಲ್.
ಇದೆಲ್ಲ ಸಪ್ಲೈ ಜಾಕನಿಲ್. ಹದಿನೆಂಟು ವೆರೈಟಿ ಇರಬೇಕು ಒಟ್ಟು. ಇದರಲ್ಲಿ ಅಂತ ಹೇಳಿದರೆ ಇದು ನಾವು ಸ್ವಂತ ಉಪಯೋಗಕ್ಕೆ ಅಂತೇಳಿ ಒಂದೊಂದು ಗಿಡ ಎರಡೆರಡು ಗಿಡವೇ ಹಾಕಿದ್ದು. ಮತ್ತು ಕಮರ್ಷಿಯಲ್ ಪರ್ಪಸ್ಸಿಗೆ ಬೇರೆ ಉಂಟು, ಅಲ್ಲಿ ನಾವು ಹೋಗುವ ಮತ್ತೆ ಹೋಗುವ.
ಅಲ್ಲಿ ಆ ಸೈಡ್ ಉಂಟಲ್ಲ.
ಬೇರಳೆ ಗಿಡ ಇದೆಲ್ಲ ನಟ್ಟು ಆದದ್ದೀಗ ಒಂದೂವರೆ ವರ್ಷ ಮಾತ್ರ. ಇದು ಇದರಲ್ಲಿ ಒಂದು ಏಳೆಂಟು ವೆರೈಟಿ ಉಂಟು.
ಪೇರಳೆ.
ಒಂದೂವರೆ ವರ್ಷ ಆಯ್ತು ಅಷ್ಟೇ. ನಾಡ್ದು ಅಕ್ಟೋಬರ್ಗೆ ಎರಡು ವರ್ಷ ಆಗ್ತದೆ. ಅಂದರೆ ಕಳೆದ ಅಲ್ಲ, ಅದಕ್ಕಿಂತ ಮುಂಚಿದ್ದ ಮಳೆಗಾಲ ಕಳೆದ ನಂತರ ಇದನ್ನು ನೆಟ್ಟದ್ದು. ಇದಕ್ಕೆ ನಾವು ನಮ್ಮ ಮನೆಯದ್ದು ಹಟ್ಟಿ ಗೊಬ್ಬರ ಮಾತ್ರ, ಬೇರೆ ಯಾವುದು ಯಾವುದಕ್ಕೂ ಇಲ್ಲಿ ಕೆಮಿಕಲ್ ಯೂಸ್ ಮಾಡಲಿಲ್ಲ ನಾವು.
ಹಾಂ ಹಾಂ ಸಾವಯವ.
ತೆಂಗಿನ ಮರಕ್ಕೂ ಇಲ್ಲ, ನಮ್ಮ ಗಿಡಗಳಿಗೂ ಇಲ್ಲ. ಇಲ್ಲಿ ಪೇರಳೆ ಒಂದು ಏಳೆಂಟು ವೆರೈಟಿದ್ದು ಪೇರಳೆ ಉಂಟು. T into D variety, tall into dwarf ಅಂತ ಹೇಳ್ತೇವೆ ಇದಕ್ಕೆ. ಇದೆಲ್ಲ ನಾವು ಗಿಡ ತಂದದ್ದು C P C R I, C P C R I Kasaragod, C P C R I Kidu. ಇದರಲ್ಲಿ ಕೂಡ ಹಾಗೆ, ಇದರಲ್ಲಿ ಸಿಯಾಳ ಕೂಡ ಉಂಟು, ತೆಂಗು ಕೂಡ ಉಂಟು. ಅದರಲ್ಲಿ ಹಳ ಹಳದಿ ವೆರೈಟಿ ಉಂಟು, ಮತ್ತು ಗ್ರೀನ್ ವೆರೈಟಿ ಉಂಟು,
ಇದೀಗ ಇದೀಗ ಎಷ್ಟು ಎಷ್ಟು ವರ್ಷ ಆದ ಗಿಡ ಸರ್ ಅದು?
ಗೆಂದಾಳಿ ಉಂಟು. ನಾಡ್ದು ಅಕ್ಟೋಬರಿಗೆ ಮೂರು ವರ್ಷ ಆಗ್ತದೆ.
ಮೂರು ವರ್ಷ. ಎಷ್ಟು?
ಇದಕ್ಕೆ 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 ಒಂದು ನಾವು ಹೇಳಬೇಕು, ಯಾಕಂತ ಹೇಳಿದ್ರೆ ಸಿ ಪಿ ಸಿ ಆರ್ ಐವರ ಅವರ ಇದರ ಪ್ರಕಾರ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಮೂವತ್ತು ಫೀಟಿನ ಗ್ಯಾಪ್ ಇಡಲೇಬೇಕು ನಾವು. ಅದು ಯಾಕೆ ಇಡಬೇಕಂತ ಹೇಳಿದ್ರೆ ತೆಂಗಿನ ಸಸ್ಯ ಅಂತ ಹೇಳಿದ್ರೆ ಭಾಳ ನಾಚಿಕೆ ಅದಕ್ಕೆ. ಒಂದು ಒಂದು ಎಲೆಗೆ ಮತ್ತೊಂದು ಎಲೆ ತಾಗಿದ್ರೆ ಅದು ಓಪನ್ ಆಗಿ ಬರುವುದಿಲ್ಲ, ಹೀಗೆ ಹೋಗ್ತದೆ ಅದು. ಹಾಗೆ ಹೋಗುವಾಗ ಏನಾಗ್ತದೆ ಅಂತ ಹೇಳಿದ್ರೆ ಇದು ಅದರ ಕೊಂಬು ಹೊಡಿಲಿಕ್ಕೆ ಅದಕ್ಕೆ ಅವಕಾಶ ಇರುವುದಿಲ್ಲ. ಆದ ಕಾರಣ ಮೂವತ್ತು ಫೀಟ್ ಗ್ಯಾಪ್ ಇಟ್ಟರೆ ಮಾತ್ರ ಸರಿಯಾದ ಇಳುವರಿ ಬರುವುದು, ಇಲ್ಲದ್ರೆ ಇಳುವರಿ ಬರುವುದಿಲ್ಲ. ನಾವೇನು ಮಾಡಿದೆ ಅಂತ ಹೇಳಿದ್ರೆ ಮೂವತ್ತು ಫೀಟ್ ಗ್ಯಾಪ್ ಇರೋ ಕಾರಣ ಮೂವತ್ತು ಫೀಟ್ನ ಮಧ್ಯದಲ್ಲಿ ಎಲ್ಲ ಬೇರೆ ಬೇರೆ ಗಿಡಗಳನ್ನು ಇಟ್ಟಿದ್ದೇವೆ ನಾವು.
ಎಲ್ಲ ಹಣ್ಣು ಹಂಪಲಿದ್ದು ಗಿಡ ಬೇರೆ ಬೇರೆ ವೆರೈಟಿ ಉಂಟು. dragon fruit ಇದು ಒಂದು ಗೂಟದಲ್ಲಿ ನಾಲ್ಕು ಗಿಡ, ನಾಲ್ಕು ಸೈಡ್ನಲ್ಲಿ ನಾಲ್ಕು. ಅದು ಇಲ್ಲಿ ಬರುವವರೆಗೆ ಹಿಡಿಯುವುದಿಲ್ಲ ಅದು. ಇದರಲ್ಲಿ ಏನಾದರೂ ಸಣ್ಣ ಸಣ್ಣ ಗಿಡ ಇದು ಬಂದರೆ ಅದನ್ನು ನಾವು ಕಟ್ ಮಾಡಬೇಕು. ಕಟ್ ಮಾಡಿ ಅದನ್ನು ಇಲ್ಲಿವರೆಗೆ ಬರುವಾಗೆ ಬಿಡಬೇಕು. ಆನಂತರ ಇದು ಹೀಗೆ ಬಂದು ಮಗುಚಿದ ನಂತರ ಇದರಲ್ಲೆಲ್ಲ ಕಾಯಿ ಹಿಡಿಲಿಕ್ಕೆ ಶುರು ಆಗ್ತದೆ. ಅದರದ್ದು ಇನ್ನೊಂದೆಂತ ಅಂತ ಹೇಳಿದರೆ, ನೀವೀಗ ಇದನ್ನು ಈ ಇದನ್ನು ಇಲ್ಲಿಂದ ತುಂಡು ಕಟ್ ಮಾಡಿದರೆ ಇದರಲ್ಲಿ ಇನ್ನೂ ಮೂರು ಮೂರು ಬರ್ತದೆ. ಇಲ್ಲಿ ನೋಡಿ, ನಾವು ಕಟ್ ಮಾಡಿದರೆ ಇದರಲ್ಲಿ ಮೂರು ಬಂದಿದೆ. ಆದ ಕಾರಣ ಇದರಲ್ಲಿ ಒಂದೇ ಗಿಡದಲ್ಲಿ ಸಾಧಾರಣ ಒಂದು ನೂರೈವತ್ತರಿಂದ ಇನ್ನೂರು ಕಾಯಿ ಹಿಡಿಬೇಕು.
ನೀರು ಕಡಿಮೆ ಅಲ್ಲ ಸರ್ ಅದಕ್ಕೆ?
ಬಹಳ ಕಡಿಮೆ ನೀರು, ಬಹಳ ಕಡಿಮೆ ಇದಕ್ಕೆ.
ಅದಕ್ಕೆ ಗೊಬ್ಬರ ಎಂತ ಸರ್?
ನಮ್ಮ ಕೋಳಿದು ಬೆಕ್ಕು ಕೋರಿದು, ಇದಕ್ಕೆ ಕೋಳಿದು.
ಮಾಮೂಲಿ.
ತಿಂಗಳಿಗೊಮ್ಮೆ ಎರಡೆರಡು ಕಿಲೋ ಹಾಕಿದರೆ ಸಾಕು ಈಲ್ಡಿಂಗ್ ಟೈಮ್ನಲ್ಲಿ. ಮಳೆಗಾಲದಲ್ಲಿ ಈಲ್ಡಿಲ್ಲ, ಅಂದರೆ ನೀರು ಹೆಚ್ಚಿದ್ರೆ ಹಿಡಿಯುವುದಿಲ್ಲ ಅದು.
ಹಾಂ ಹಾಂ.
ಅವಕಾಡೋ ಅವಕಾಡೋ ಗ್ರೀನ್ ಉಂಡೆ ಆಗಿರ್ತದೆ, ಅದರ ಒಳಗೆ ಕೂಡ ಗ್ರೀನೇ, ಭಾಳ ಒಳ್ಳೆಯದು. ಬೊಕ್ಕ ಸೀಡ್ಲೆಸ್ ಉಂಟು, ಬೊಕ್ಕ ಆರೆಂಜ್ ಕಲರ್ ಉಂಟು, ಬೊಕ್ಕ ನಮ್ಮ ರೆಗ್ಯುಲರ್ ಐನ್ ವೆರೈಟಿ ಉಂಟು.
ಎಲ್ರಿಗೂ ನಮಸ್ಕಾರ. enmakaje ತರವಾಡು ಮನೆ ಇದು ಈ ಪ್ರದೇಶದ ಒಂದು ವೈಭವೋಪೇತವಾಗಿ ಮೆರೆದಂತಹ ಮೆರೆಯುತ್ತಿರುವಂತಹ ಒಂದು ತರವಾಡು ಮನೆ.